ಕೋಲಾರಲ್ಲಿ ಏನೂ ಇಲ್ಲ, ಏನು ಸಿಗೋದೇ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಬೆಂಗಳೂರಲ್ಲಿ ಸಿಗಲ್ಲ ಅಂಥದ್ದು ಕೋಲಾರಲ್ಲಿ ಸಿಗ್ತದೆ ಅನ್ನೋ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಉದಾಹರಣೆ, ಒಂದು ದಿವಸ ಈ ಹಿಂದೆ ಕೋಲಾರ ನಗರದ ಬಸ್ ನಿಲ್ದಾಣ ಪಕ್ಕದಲ್ಲಿರ್ತಕ್ಕಂಥ ಈ ಹಿಂದೆ ಪಲ್ಲವಿ ಅಂತ ಹೆಸರಲ್ಲಿರ್ತಕ್ಕಂಥ ಏನು ಚಿತ್ರಮಂದಿರ, ತದನಂತರ ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಗೋವಿಂದರಾಜು ಅವರ ಒಂದು ಮಾಲೀಕತ್ವದಲ್ಲಿ ಶ್ರೀ ನಾರಾಯಣಿ ಎಂಬ ನಾಮಾಂಕಿತದೊಂದಿಗೆ ಸ್ವಲ್ಪ ಮಟ್ಟಿಗೆ ಸುಧಾರಿತ ರೀತಿಯಲ್ಲಿ ಪ್ರಾರಂಭ ಆಗಿತ್ತು. ತದನಂತರ ಈ ದಿನ ಇಡೀ ಕೋಲಾರ ಜಿಲ್ಲೆ ಹೆಮ್ಮೆ ಪಡ್ತಕ್ಕಂಥ ಬಹಳ ವಿಶೇಷ ರೀತಿಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ, ಅದು ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಪಿಕ್ಚರ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಬಹಳ ವಿಶೇಷ ರೀತಿಯಲ್ಲಿ ನಿರ್ಮಾಣ ಮಾಡಿ ಜನತೆಗೆ ಒಂದು ಅತ್ಯುತ್ತಮವಾದ ಮನರಂಜನೆ ನೀಡುವ ಉದ್ದೇಶದಿಂದ ಸನ್ಮಾನ್ಯ ಗೌರವಾನ್ವಿತ ಕುಪೇಂದ್ರ ರೆಡ್ಡಿ ಅವರು, ನಮ್ಮ ಮಾಜಿ ವಿಧಾನ ಸಭಾ ರಾಜ್ಯಸಭಾ ಸದಸ್ಯರಾದ ಕುಪೇಂದ್ರ ರೆಡ್ಡಿ ಅವರ ಒಂದು ಅವರ ಬಳಗ ಏನಿದೆ ಅವರೆಲ್ಲರೂ ಕೂಡ ಇದನ್ನ ಬಹಳ ರೀತಿಯಲ್ಲಿ ವಿನ್ಯಾಸ ಮಾಡಿ ಜನತೆ ಕೊಡೋಂಥದ್ದು ಮಾಡಿದ್ದಾರೆ. ಇವತ್ತು ದಿವಸ ಸನ್ಮಾನ್ಯ ಕುಪೇಂದ್ರ ರೆಡ್ಡಿ ಅವರ ತಂಡ, ಅವರು ಮತ್ತು ಅವರ ತಂಡಕ್ಕೆ ಈ ಸಮಯದಲ್ಲಿ ಶುಭ ಕೋರ್ತಾ, ಇಡೀ ಜಿಲ್ಲೆಯ ಜನತೆ ಈ ಒಂದು ಸದುಪಯೋಗ ಬಳಸ್ಕೋಬೇಕು. ಅದು ಯಾವುದೇ ಸಿನಿಮಾ ಆಗಿರಲಿ, ಮೊದಲು ಆದ್ಯತೆ ಕನ್ನಡ, ತದನಂತರ ನೆರೆ ಜಿಲ್ಲೆಯ ಭಾಷೆಗಳು ಮತ್ತು ಹಿಂದಿ ಯಾವುದೇ ಆಗಿರ್ಬೋದು. ಅದಕ್ಕೆ ಸಿನಿಮಾ ಬಂದು ನೋಡಿ ಅದನ್ನು ಆನಂದಿಸಿ ಈ ಒಂದು ಚಿತ್ರಮಂದಿರನ ಪ್ರೋತ್ಸಾಹಿಸಬೇಕು. ವಿಶೇಷವಾಗಿ ನಾನು ಅವರ ಮಾಲೀಕತ್ವದಲ್ಲಿ ಮಾಲೀಕರಲ್ಲಿ ಮನವಿ ಮಾಡ್ತೇನೆ, ಕನ್ನಡಕ್ಕೆ ವಿಶೇಷ ಆದ್ಯತೆ ನೀಡಿ ಕನ್ನಡ ಸಿನಿಮಾಗಳನ್ನ ಪ್ರದರ್ಶನ ಮಾಡುವಂಥದ್ದು ಕೂಡ ಆಗ್ಲಿ, ಜೊತೆಗೆ ಬೇರೆ ಭಾಷೆಗಳನ್ನು ಕೂಡ ಕೊಡ್ಲಿ. ಆ ನಿಟ್ಟಲ್ಲಿ ಈ ಚಿತ್ರಮಂದಿರ ಇನ್ನಷ್ಟು ಜನತೆಗೆ ಹತ್ರ ಆಗ್ಲಿ ಅಂತ ಹೇಳಿ ಸಮಯದಲ್ಲಿ ನಾನು ಶುಭ ಕೋರ್ತಾ, ಈ ಸಮಯದಲ್ಲಿ ಕುಪೇಂದ್ರ ರೆಡ್ಡಿ ಅವರಾಗಿರ್ಬೋದು, ನಮ್ಮ ಗಣೇಶನವರಾಗಿರ್ಬೋದು, ಮತ್ತೆ ಅವರ ತಂಡ, ಮತ್ತೆ ಎಲ್ಲ ನನ್ನ ಸೋದರ ಮಿತ್ರರು, ಮತ್ತೆ ಈ ಸಂಸ್ಥೆಯ ಮುಖ್ಯಸ್ಥರುಗಳು, ಜೊತೆಯಾಗಿ ಎಲ್ಲ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಬಂದಿದ್ದಾರೆ, ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ಎಲ್ರಿಗೂ ಶುಭ ಆಗ್ಲಿ. ಈ ಸಿನಿಮಾ, ಈ ಒಂದು ಥಿಯೇಟರ್ ಏನಿದೆ ಚಿತ್ರಮಂದಿರ ಮತ್ತಷ್ಟು ಜನತೆಗೆ ಹತ್ರ ಆಗ್ಲಿ, ಮತ್ತಷ್ಟು ಒಳ್ಳೊಳ್ಳೆ ಸಿನಿಮಾ ಪ್ರದರ್ಶನ ಮಾಡಲಿಕ್ಕೆ ಎಲ್ಲರೂ ಬಂದು ಈ ಸ ಈ ಒಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಆನಂದಿಸಿ ಅಂತ ಹೇಳಿ ಎಲ್ರಿಗೂ ನಾನು ಸವಿನಯ ಮಾಡ್ತೇನೆ. ನಮಸ್ಕಾರ.